ಗಜೇಂದ್ರಗಡ ಶಾಖೆಗೆ ಸಂಬಂಧಪಟ್ಟ ಒಂಟೆರ್ಕಿ ಉಪವಿದ್ಯುತ್ ಕೇಂದ್ರದಲ್ಲಿ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ತ್ರೈಮಾಸಿಕ ಕಾರ್ಯನಿರ್ವಹಣಾ ಕಾರ್ಯ ನಿಮಿತ್ತ ದಿನಾಂಕ ಇಪ್ಪತ್ತರಂದು ನ- ಅಂದರೆ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ವಿದ್ಯುತ್ ಸರಬರಾಜು ವ್ಯವಸ್ಥೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಸಾರ್ವಜನಿಕರಲ್ಲಿ ನಮ್ಮ ಹೆಸ್ಕಾಂ ವಿದ್ಯುತ್ ಇಲಾಖೆಗೆ ಸಹಕಾರ ಸಹಕಾರದೊಂದಿಗೆ ತಮ್ಮ ಸಹಕಾರವನ್ನು ಕೋರುತ್ತೇನೆ. ಅಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲವರೆಗೆ ವಿದ್ಯುತ್ ಸಂಪರ್ಕ ಇರೋದಿಲ್ಲ. ನೀರಾವರಿ ಪಂಪ್ ಸೆಟ್ಗಳಿಗೆ ಬೆಳಗ್ಗೆ ಅಂದು ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ವಿದ್ಯುತ್ ಸರಬರಾಜು, ಗ್ರಾಮಾಂತರ ಇ ಐ ಪಿ ಪ್ರಯೋಗಗಳಿಗೆ ವಿದ್ಯುತ್ ಸರಬರಾಜು ಮಾಡಲಾಗುವುದು. ನಂತರ ರಾತ್ರಿ ಹತ್ತು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಎರಡು ತಾಸು ವಿದ್ಯುತ್ತನ್ನು ಸರಬರಾಜು ಮಾಡಲಾಗುವುದು. ಎಲ್ಲ ಗಜೇಂದ್ರಗಡ ಶಾಖೆಗೆ ಸಂಬಂಧಿಸಿದ ಗ್ರಾಮಗಳಾದ ಗಜೇಂದ್ರಗಡ ಪಟ್ಟಣ ಮತ್ತು ಉಣಚಗೇರಿ, ಗೋಗೇರಿ, ಮಾಟ್ರಂಗಿ, ನಾಗರಸಕೊಪ್ಪ, ನಾಗರಸೊಪ್ಪ ತಾಂಡ, ಕುಂಟೋಜಿ, ಬೆಣಸ್ಮಟ್ಟಿ, ಗೌಡಗೇರಿ, ಮೇಕಲಜೇರಿ, ಜೀಗೇರಿ, ಒದೇಗೋಳ, ಬೈರಾಪುರ, ಬೈರಾಪುರ ತಾಂಡ, ರಾಜೂರು, ದಿಂಡೂರು, ಕಾಲ್ಕಾಲೇಶ್ವರ, ರಾಂಪುರು, ಹೊಸರಾಂಪುರು, ಹಿರೇಕೊಪ್ಪ, ವೀರಾಪುರ, ಚಿಲ್ಜರಿ, ಕೊಡಗಾನೂರು, ತುರ್ತಗೇರಿ ಸದರಿ ಗ್ರಾಮಗಳ ಗ್ರಾಮಗಳಿಗೆ ನಾಳೆ ಒಂದು ದಿನದ ಮಟ್ಟಿಗೆ ವಿದ್ಯುತ್ ಸರಬರಾಜು ವ್ಯವಸ್ಥೆಯಲ್ಲಿ ಅಡಚಣೆ ಉಂಟಾಗೋದ್ರಿಂದ ಸಾರ್ವಜನಿಕರು ವಿದ್ಯುತ್ ಇಲಾಖೆಯೊಂದಿಗೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಎಸ್ ಬಿ ಮಹಾಮನಿ, ಶಾಖಾಧಿಕಾರಿ, ಪ್ರಭಾರಿ, ಗಜೇಂದ್ರಗಡ ಶಾಖೆ.